ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು
ಆ ಡಮ್ಮಿ ಅನ್ನೋದಕ್ಕೆ ಡಮ್ಮಿ ಅಂತ ಖಾಯಂ ಮಾಡಕತ್ತಾರ. ಡಮ್ಮಿ ಅಂತ ಏನೋ ಅನ್ನಕತ್ತಾರ, ನೀವು ಕೇಳಾಕತ್ತೀರಿ. ಡಮ್ಮಿ ನಾ ಅಲ್ಲ, ನಾ ಡ್ಯಾಡಿ ಅದನ್ನ ಅಂತ ಹೇಳಿ 28ನೇ ತಾರೀಕು ಸಂಜೆ ಮುಂದೆ ಹೇಳ್ತೀವಿ. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ 3.5 ಲಕ್ಷ ಜನ ಅದಾರ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ. ಆ ಸಮಾಜಕ್ಕಾಗಿ ಇವತ್ತು ದಿವಸ MLC ಅನ್ನು ತ್ಯಾಗ ಮಾಡಿ ಅವ್ರು ಕೊಟ್ಟು ಅವ್ರನ್ನ ಆರಿಸಿದ್ರೆ ಇವ್ರು ಹೌದು ಅಂತೀನಿ ನಾನು ಮಾತ್ರ ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಎಲ್ಲಾ ಸಮಾಜಗಳನ್ನ ಬೆನ್ನ ಹತ್ತಿ ಮುಗಿಸುವಂತ ಕಾರ್ಯಕ್ರಮ, ಆ ಕಾರ್ಯಕ್ರಮಗಳಿಗೆ ಇವತ್ತು ದಿವಸ ನಾವು ಬಲಿಯಾಗಬಾರ್ದು, ನಮ್ಮ ತಾಲೂಕು ಬಲಿಯಾಗಬಾರ್ದು, ನಮ್ಮ ಜಿಲ್ಲೆ ಬಲಿಯಾಗಬಾರ್ದು ಅನ್ನೋ ಮಾತನ್ನ ಹೇಳಿದ್ರು. ಈಗ ಹೇಳ್ತಾರ DCC bank ನಮ್ಮದ, ನಮ್ಮನ್ನ ಆಟ ಬರ್ತಾವ, ನಿಮ್ಮನ್ನ ಇಟ್ಟು ಬರ್ತಾವ ಎಲ್ಲ ಹೇಳ್ತಾರೆ. ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಇವ್ರು ಹೆಂಗ ಆಳ್ತಾರೋ ಬಗ್ಗೆ ನನಗೆ ಗೊತ್ತಿಲ್ಲ. ಆದ್ರೆ DCC ಬ್ಯಾಂಕಿಗೆ ಈ ಸಲ ಪ್ರಜ್ಞಾವಂತ ಮತದಾರರಾಗಿದ್ದಾರೆ. ಎಂದೂ DCC ಬ್ಯಾಂಕಿಗೆ ಇವರು ಬೆನ್ನ ಹತ್ತಿರಕ್ಕಿಲ್ಲ. ಈ ವರ್ಷ 2-3-4 ತಿಂಗಳ ಅಗಾವಣ ಬೆನ್ನ ಹತ್ತಿದಾರು, ಅಡ್ವಾನ್ಸ್ ಕೊಟ್ಕೊಟ್ಟು ಇಲೆಕ್ಷನ್ ಮಾಡತ್ತಾರು. ಜಿಲ್ಲಾ ಜನ ನೋಡಕತ್ತೈತಿ, ಜಿಲ್ಲೆ ಜನತೆ ನೋಡಕತ್ತೈತಿ. ಇವತ್ತು ದಿವಸ ಅಲ್ಲಿ DCC bank DCC bank ನಲ್ಲಿ ಏನ್ ದುಡ್ಡು ಐತಿ, ಇವತ್ತು ಲಿಂಗಾಯತ ಸಮಾಜ ಐತಿ, ಹಾಲ್ಮತ್ ಸಮಾಜ ಐತಿ, ಜೈನ್ ಸಮಾಜ ಐತಿ, ಬ್ರಾಹ್ಮಣ ಸಮಾಜ ಐತಿ, ಅಲ್ಪ ಸ್ವಲ್ಪ SC ST ಸಮಾಜನೂ ಇವತ್ತು ದಿವಸ ಅಲ್ಲಿ ದುಡ್ಡು ಐತಿ. ಆ ದುಡ್ಡನ್ನ ಇವತ್ತು ದಿವಸ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅನ್ನೋ ವಿಚಾರ ಮಾಡಿದ್ರೆ ನನಗೆ ಗೊತ್ತಿಲ್ಲ. ಆದರೂ ಸಹಿತ ಇವತ್ತಿಗೆ DCC bank ನಮ್ಮದು ನಮ್ಮದು ಅನ್ನೋ ಭಾವನೆ ಇಟ್ಟುಕೊಂಡಿದ್ದಾರೆ. ಆದ್ರೆ ಬರುವಂತ ದಿನಮಾನಗಳಲ್ಲಿ ಜಿಲ್ಲೆಯ ಜನ ಎಲ್ಲ PKPS ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ PKPS ನಿರ್ದೇಶಕರು ಒಳ್ಳೆಯ ನಿರ್ದೇಶಕರನ್ನ ಆಯ್ಕೆ ಮಾಡಿಕೊಡ್ತಾರೋ ಅನ್ನೋ ಆತ್ಮವಿಶ್ವಾಸ ನನಗದ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ತಮ್ಮ ಭ್ರಮೆಯಿಂದ ಬಿಡಬೇಕು. ಇವತ್ತು ನಮಗೆಲ್ಲ ಹೇಳಬೇಕಾದ್ರೆ ಅನೇಕ ವಿಷಯಗಳು ಅದಾವು. ಅವೆಲ್ಲ ಹೇಳೋದಕ್ಕೆ ಇವತ್ತು ಮತ್ತೊಂದು ದಿವಸ ನಾನು ಟೈಮ್ ತಗೊಳ್ತೀನಿ. ಆದ್ರೆ ವಸ್ತುಸ್ಥಿತಿಯನ್ನ ನಮ್ಮ ತಾಲೂಕಿನ ಜನತೆ ವಸ್ತುಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಬರುವಂತ ದಿನಮಾನಗಳಲ್ಲಿ ಈ ಒಂದು ಸಹಕಾರಿ ಸಂಸ್ಥೆ, ವಿದ್ಯುತ್ ಸಹಕಾರಿ ಸಂಸ್ಥೆಯನ್ನ ನಾವು ಇವತ್ತಿನ ದಿವಸ ತಾಲೂಕಿನೆಲ್ಲ ಹಿರಿಯರು ಕೂಡಿ 15 ಜನರ ಒಂದು ಪೆನಲ್ ಮಾಡುವ ಮುಖಾಂತರ ಅವರಿಗೆ ಪ್ರಚಂಡ ಬಹುಮತದ ಆಯ್ಕೆ ಮಾಡಿಕೊಡುವಂತ ಜವಾಬ್ದಾರಿ ನನ್ನ ಮೇಲೆ ಮತ್ತು ಎ ಬಿ ಪಾಟೀಲ್ ಮೇಲೆ ಏನದ ಅಷ್ಟ ಜವಾಬ್ದಾರಿ ನಮಗಿಂತ ಹೆಚ್ಚು ನಿಮ್ಮ ಮ್ಯಾಗದ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ದಯಮಾಡಿ ನಾವೆಲ್ಲ ರೊಕ್ಕ ಅಂದ್ರೆ ಬೆಂಕಿ, ರೊಕ್ಕ ಅಂದ್ರೆ ಬೆಂಕಿ. ಈಗೇನ್ ನೀವು ಮೊನ್ನೆ PKPS ದುಬಡಿ ನೋಡಿದಿರಿ, ದುಬಡಿ ನೋಡ್ರಿ. ಆತ್ಮ ನಾನು ನಿನ್ನ ಕಡೆ ತಗೊಂಡು ನೋಡಿ ತಿರುಗಿ ನಿನ್ನ ತಗೊಂಡ್ರೆ ಇಲ್ಲ, ನೀನೇ ಬರ್ಬೇಕು. ನೀನ್ ರೊಕ್ಕ ನೀನ್ ತಗೊಂಡು ಹೋಗಪ್ಪ ಅಂದ್ರೆ ಇಲ್ಲ, ನೀನೇ ಬರ್ಬೇಕು. ಅಂದ್ರ ಈ ಡೈರೆಕ್ಟ್ ಹೋಗಿ ಎಲ್ಲೆಲ್ಲಿ ಕೊಟ್ಟಿದ್ರು ಅವ್ರನ್ನ ಕರ್ಕೊಂಡು ಹೋಗ್ಬೋದು, ಹೇಳು ಏನೋ ಮಾಡಿ, ಬಟ್ ಒಂದು ದುಡ್ಡು ನೀನೇ ತಗೊಂಡು ಹೋಗಪ್ಪ ಅಂತ ಹೇಳುವಂತ ಸಂದರ್ಭದಲ್ಲಿ ರೊಕ್ಕ ಬೇಡ, ನೀ ಬರ್ಬೇಕು. ಇವೆಲ್ಲ ವಿಷಯಗಳು ಅಂದಾಗ ಅನಿವಾರ್ಯವಾಗಿ ಏನೇನ ಬಡದಾಟ ಬಡದಾಟ ಏನೇನ ಅದು ತಮಗೆಲ್ಲ ಗೊತ್ತೈತಿ. ಅದಕ್ಕೆ ರೊಕ್ಕ ಅಂದ್ರೆ ಬೆಂಕಿ, ದುಡ್ದು ರೊಕ್ಕ ಇದ್ರೆ ದೇವರು. ಈಗ ನಾವು ನಮ್ಮ ನಿಮ್ಮ ಕಿಶಾಗಿದ್ದದ ಬೆವರು ಸುರಿಸಿದ ರೊಕ್ಕ, ಅದಕ್ಕೆ ಪುಣ್ಯವಾನದೇವು ನಾವು, ಪುಣ್ಯವಾನದೇವು ಇವತ್ತು ದಿವಸ. ಇವತ್ತು ಆ ರೊಕ್ಕದ ಒಂದ ಕೊನೆ ಅವಕಾಶ ನೋಡಾಕತ್ತಾರೆ. ಇನ್ನು ಬಹಳ ಆದ್ರೆ ಬಹಳ ಆದ್ರೆ ಅವ್ರು ಹೆಂಗು ನಮ್ಮ ಊರಾಗನ ಕುರುಬ ಸಮಾಜದವ್ರನ್ನ ನಿಲ್ಸು, ನೀ ರೊಕ್ಕ ತಗೋ, ಮತ್ತೆ ಇಟ್ಟು ಮಂದಿ ಇಟ್ಟು ಕೊಡು, ಇಟ್ಟು ಹೋಗಿ ಹಾಕ್ಸ್. ಲಿಂಗಾಯತ ಅವನೊಬ್ರು ನೇಮಿಸೋದು, ಇಟ್ಟು ರೊಕ್ಕ ತಗೋ, ಇಟ್ಟು ನೀ ತಗೋ, ಇಟ್ಟು ಕೂಡ ನಮಗೆ ಹೋಗಿ ಹಾಕ್ಸ್. ಜೈನರೊಬ್ಬರು ಹಿಡಿದು ನೀ ರೊಕ್ಕ ತಗೋ, ಇಟ್ಟು ನೀ ತಗೋ, ಇವತ್ತು ದಿವಸ ಇಟ್ಟು ಕೂಡ ಇಟ್ಟು ಮಂದಿಗೆ ನಮ್ಗೆ ಹಾಕ್ಸ್. ಅದಕ್ಕೆ ದಯಮಾಡಿ ಎಲ್ಲಾ ಸಮಾಜ ಜೈ ಎಲ್ಲಾ ಸಮಾಜ ಇವತ್ತು ದಿವಸ ಎಲ್ಲಾ ಸರ್ವ ಧರ್ಮೀಯರು ಸಹಿತ ಇವತ್ತು ಎಚ್ಚರಿಕೆಯಿಂದ ಇರಬೇಕಾಕೈತಿ. ನಮ್ಮ ತಾಲೂಕ ನಮ್ಮ ಕೈಯಲ್ಲಿ ಉಳಿಸ್ಕೋಬೇಕಾದ್ರೆ ನಾವು ಎಚ್ಚರಿಕೆಯಿಂದ ಇರಬೇಕಾಕೈತಿ. ಅದ್ರ ಸಲುವಾಗಿ ಎಲ್ಲಾ ಸಮಾಜದವರಿಗೆ ನಾವು ವಿನಂತಿಯನ್ನು ಮಾಡ್ತದೆ, ರೊಕ್ಕದ ಆಟವನ್ನು ನಡಿಬಹುದು, ಅದನ್ನೂ ಸಹಿತ ಸುಳ್ಳು ಮಾಡುವಂತ ಶಕ್ತಿ ನಿಮ್ಮಲ್ಲಿ ನಮ್ಮಲ್ಲಿ ಐತಿ. ಅದಕ್ಕೆ ದಯಮಾಡಿ ನಮಗೆ ಸಂಸ್ಥೆ ಬೇಕಪ್ಪ, ನಮಗೆ ದುಡ್ಡು ಬೇಡ ಅನ್ನುವಂಥ ನಿರ್ಣಯವನ್ನು ತಾವೆಲ್ಲರೂ ನಮ್ಮ ತಾಲೂಕಿನ ಜನ ಮಾಡಬೇಕು ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಶಾಂತದಿಂದ ಎಲೆಕ್ಷನ್ ಮಾಡೋಣ. ನಾವು ಶಾಂತ ಅದೀವಿ. ಶಾಂತಕ್ಕೆ ಇನ್ನೊಂದು ಹೆಸರಂದ್ರೆ ಹುಕ್ಕೇರಿ ತಾಲೂಕ, ಶಾಂತತೆಗೆ ಇನ್ನೊಂದು ಹೆಸರಂದ್ರೆ ಹುಕ್ಕೇರಿ ತಾಲೂಕ. ಶಾಂತದಿಂದ ಎಲೆಕ್ಷನ್ ಮಾಡೋಣ. ಹಂಗ ಇಲ್ಲ ಅವೆಲ್ಲ ಶಾಂತಿ ಇರಬೇಕು, ಉಗ್ರ ಆಗಬೇಕು. ನೀವು ಹೆಂಗ ಬರ್ತೀರ ಅದ್ರ ಮ್ಯಾಗಿಂದ. ನೀವು ಎದುರಿಗೆ ನಾವು ಹೆಂಗ ಗದ ಹಿಡ್ಕೊಂಬಂದ್ರ ನಮ್ದು ಗದ ಇರ್ತೈತಿ, ಕೊಡ್ಲಿ ತಗೊಂಬಂದ್ರ ಕೊಡ್ಲಿ ಇರ್ತೈತಿ, ಹಗ್ಗ ತಗೊಂಬಂದ್ರ ಹಗ್ಗ ಇರ್ತೈತಿ. ಅವ್ರು ಏನು ತಗೊಂಬರ್ತಾರ ಅದಕ್ಕೆ ನಾವು ರೆಡಿ. ಆದ್ರೆ ಶಾಂತತೆ ಮಂದಿ ಮುಂದೆ ಹೇಳೋದು ಮತ್ತೆ ಹಿಂದಿನ ಬಾಗಿಲೇ ಬೇರೆ ಆಟ ಮಾಡೋದು ಅದು ನಮ್ಮ ತಾಲೂಕಿನ ಜನರಿಗೆ ಪಸಂದ್ ಬರುವುದಿಲ್ಲ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ. ಒಂದು ಮಾತನ್ನು ಹೇಳ್ತಾನೆ, ಒಂದು ಮಾತನ್ನು ಹೇಳಿ ಮುಗಿಸ್ತಾನೆ, ಗಂಟು ಭಯಂಕರ ರೋಸಾಗತ್ತೈತಿ. ಒಂದು ಮಾತನ್ನು ಹೇಳಿ ಮುಗಿಸ್ತಾನೆ. ಇವತ್ತು 1,10,000 ಬರಾಕತ್ತ.
ಲಕ್ಷ 10,000 ಬರಾಕತ್ತಾರು. ಲಕ್ಷ ಅಂದ್ರೆ ಸ್ಮೆಲ್ ಬಹಳ ಚಲೋ ಇರ್ತೈತಿ, ಸಾಬೂನು ಮೆತ್ತಗಿರ್ತೈತಿ, ಕೈಯಾಗ ಹಿಡ್ಕೊಂಡು ಚಲೋ ಸೋಪ ಚಲೋ ತೆಗಿ ತೊಳಿ ಸಲುವಾಗಿ ಲಕ್ಷ 10,000 ಬರಾಕತ್ತಾರ. ಖರೆ ಈ ವಿಕ್ಸ್ ಹಚ್ಚಿದವ್ರು ದಯಮಾಡಿ ಮರಿಬ್ಯಾಡ್ರಿ ಅಂತ ಎಲ್ಲರೂ ನೀವು ಕೈ ಮುಗಿದು ಕೇಳ್ತಾರೆ. ಲಕ್ಷ 10,000 ಬರಾಕತ್ತಾರ. ಚಂದ ವಾಸ ಐತಿ, ಮೆತ್ತಗೈತಿ, ತಲೆಗೆ ಹಚ್ತಾರ, ಡಿಬ್ಬಿಗೆ ಹಚ್ತಾರ, ಕೈಕಾಲಿಗೆ ಹಚ್ತಾರ, ಇಲ್ಲೂ ಹಚ್ತಾರ, ಇಲ್ಲೂ ಎಲ್ಲಾ ಕಡೆನೂ ಹಚ್ತಾರ. ಆದ್ರೆ ಈ ಎಲ್ಲಾ ಕಡೆ ಹಚ್ಚಿ ಮಾಡುವ ಸಂದರ್ಭದಾಗ, ಇಲ್ಲೆಲ್ಲ ಲಕ್ಷ ಹಚ್ಚುವ ಸಂದರ್ಭದಾಗ ವಿಕ್ಸ್ ಹಚ್ಚಿದಂತ ಹಿರಿಯನ್ನ ನನ್ನ ದಯಮಾಡಿ ಮರಿಬೇಡ ಅಂತ ಎಲ್ಲರೂ ಕೈ ಮುಗಿದು ಹೇಳ್ಕೊತ ನಾನು ಕೇಳ್ಕೊಳ್ತೀನಿ. ಆ ಒಂದು ನಿಟ್ಟಿನಲ್ಲಿ ಬರುವಂತ ದಿನಮಾನಗಳಲ್ಲಿ ನಿಮ್ ನಿಮ್ಮ ಊರಲ್ಲಿ ಎಷ್ಟು ಓಟ್ ಅದಾವ ಲಿಸ್ಟ್ ಮಾಡಿದೀವು, ಅಥವಾ ಡೆತ್ ಎಷ್ಟು ಅದಾವ, ಜೀವಂತ ಎಷ್ಟು ಅದಾವ, ಅದ್ರ ಬಗ್ಗೆ ಮಾಹಿತಿ ಮಾಡಿದೀವು. ಬ್ಯಾಲೆಟ್ ಪೇಪರ್ ಕಳಿಸ್ತೀವು. ಊರಾಗ ನೀವು ತಿರುಗಾಡಿ ಹೇಳೋದಾಕೈತಿ. ಆ ದಿವಸ ಗಾಡಿ ಮಾಡಿದೀವು. ಏ ಒಂದ್ ಮಿನಿಟ್, ಒಂದ್ ಮಿನಿಟ್. ಆ ದಿವಸ ಗಾಡಿ ಮಾಡಿದೀವು. ಆ ಗಾಡಿಯಾಗ ಬರಬೇಕು, ಹುಕ್ಕೇರಿಗೆ ಬಂದ ಮತದಾನ ಮಾಡಿ, ಊಟ ಮಾಡಿ ತಿರುಗಿ ನಿಮ್ಮ ಊರಿಗೆ ಬರಬೇಕು. ಎಲ್ಲಾ ವ್ಯವಸ್ಥೆಯನ್ನ ಮಾಡಿದ್ವಿ. ಮತ್ತು ಜೊತೆಗೆ ನಮ್ಮ ಕಾರ್ಯಕರ್ತರು ನಿಮ್ಮ ಊರಾಗ ಬಂದಾಗ ನೀವು ಒಂದ್ ಸ್ವಲ್ಪ ಅವ್ರ ಜೊತೆ ಕೂಡಿ ಮತದಾನ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಮಾರ್ಗದರ್ಶನ ನೀವು ಎಲ್ಲರೂ ಕೂಡಿ ಮಾಡ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇನ್ನೊಂದು ಹೇಳಿದ್ರು, ಎಲೆಕ್ಟ್ ಸೊಸೈಟಿ ಮ್ಯಾಗ ರಾಜಕಾರಣ ಮಾಡ್ತಿರು, ಒಬ್ಬ ಲೈನ್ಮನ್ ಕರೆದು ಕೇಳಿ ರಾಜಕಾರಣ ಮಾಡಕ್ ಅವ್ರು ಉಪಯೋಗ ಮಾಡ್ಕೊಂಡ್ರ. ಅವರು ಇವತ್ತು ಒಬ್ಬನ ಲೈನ್ಮನ್ ಕರೆದು ಕೇಳಿ ರಾಜಕಾರಣ ಮಾಡಕ್ ಯಾವ ಸಿಬ್ಬಂದಿನ ಉಪಯೋಗ ಮಾಡ್ಕೊಂಡಿದ್ರ. ಅದ್ರ ಜೊತೆಗೆ ಫ್ಯಾಕ್ಟರಿ ನೌಕರಸ್ಥರನ್ನ ರಾಜಕಾರಣ ಮಾಡಕ್ ಉಪಯೋಗ ಮಾಡ್ಕೊಂತಿದ್ರು. ಅದನ್ನೇ ಇವತ್ತು ಕೇಳಾಕತ್ತ ಫ್ಯಾಕ್ಟ್ರಿ ಅವ್ರನ್ನ ಹುಡುಗರನ್ನ ತೆಗಿತಿ ಹೊತ್ತು ದುಡ್ಡು ಹಾಕಾಗತ್ತ. ನೀವು ಇಟ್ಟು ಮಂದಿ ಕೊಡ್ಸಬೇಕು, ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ರಿ? ಓಡ್ಸೋಗ ಮಗನ ನಿಮ್ ಪಾವನೆಯವ್ರನ್ನ ಕರೆಸು, ಇಲ್ಲ ನಿಮ್ ಕೆಲಸವ್ರು ಅಂದ್ರೆ ಏನು ಅವರು ಒಂದು ರಾಜಕಾರಣ ಫ್ಯಾಕ್ಟರಿ ನೌಕರ ಸಮಯ ಮಾಡಾಕತ್ತಾರ. ನನಗೆ ಹೇಳ್ರು ಈ ಇದನ್ನ ಸೊಸೈಟಿ ಮ್ಯಾಗ ರಾಜಕಾರಣ ಮಾಡ್ತಾನ ಅಂತ. ಇಲ್ಲಿ ಇಷ್ಟು ಮಂದಿದ್ದೀರಿ, ಕಾಂಗ್ರೆಸ್ ಮಂದಿ ಐತಿ, ಬಿಜೆಪಿ ಮಂದಿ ಐತಿ, ಜೆಡಿಎಸ್ ಮಂದಿ ಐತಿ, ಎಲ್ಲರಿಗೂ ಸಾಲ ಸಿಕ್ಕೈತೋ ಇಲ್ಲೋ? ಸಿಕ್ಕೈತಿ. ಎಲ್ಲರದು ದುಡ್ಡು ತೆಗಿತಾನೋ ಇಲ್ಲೋ? ಅದೆಲ್ಲ ಇದ್ದಾಗಲೂ ಸಹಿತ ವಿಷ ಬೀಜುವಂತ ಒಂದು ಪ್ರಯತ್ನ. ಅದಕ್ಕೆ ದಯಮಾಡಿ ಯಾರು ಗಮನ ಕೊಡದೆ, ವಿಶೇಷವಾಗಿ ನಮ್ಮ ತಾಲೂಕ ಸದೃಢ ಐತಿ, ವ್ಯವಸ್ಥಿತವಾಗಿೈತಿ, ಸಹಕಾರ ಕ್ಷೇತ್ರದಲ್ಲಿ ಬಲಾಢ್ಯವಾಗಿ ನೀವು ನಮ್ಮ ಸಂಘ ಸಂಸ್ಥೆಗಳು ನಮ್ಮಲ್ಲೇ ಇರಬೇಕು, ನಮ್ಮವರು ಇರಬೇಕು. ಅವ್ರ ಮುಖಾಂತರ ತಾಲೂಕಿನ ರೈತರ ಎಲ್ಲ ಸೇವೆಯನ್ನು ಮಾಡಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ನನಗೆ ಬರಲಿಕ್ಕೆ ಒಂದು 2.5-3 ತಾಸು ತಡ ಆಗಿದೆ. ಅದಕ್ಕಾಗಿ ತಾವು ನನಗೆ ಕ್ಷಮ ಮಾಡಬೇಕು. ಮುಂದಿನ ಮತ್ತೊಂದು ಸಭೆಯಲ್ಲಿ ನಾವು ನೀವೆಲ್ಲ ಕೊಡೋಣ. ಅಲ್ಲಿವರೆಗೆ ಎಲ್ಲರೂ ವ್ಯವಸ್ಥಿತವಾಗಿ ಇವತ್ತು ದಿವಸ ಕೈ ಎತ್ತುವ ಮುಖಾಂತರ ಇವತ್ತು ಸ್ವಾಭಿಮಾನ ಪೆನಲ್ಗೆ ತಾವು ಮತದಾನ ಮಾಡಬೇಕು ಅನ್ನುವಂತ ಮನವಿಯನ್ನು ಮತ್ತೊಮ್ಮೆ ತಮ್ಮೆಲ್ಲರಿಗೆ ಮಾಡ್ತಾ, ಇವತ್ತು ದಿವಸ ಅಪ್ಪನಗೌಡರು, ಎಸ್.ಐ. ಪಾಟೀಲರು, ಎಂ.ಬಿ. ಪಾಟೀಲರು, ದಿವಂಗತ ಬಸಗೌಡ ಪಾಟೀಲರು, ದಿವಂಗತ ವಿಶ್ವನಾಥ್ ಕತ್ತಿಯವರು, ದಿವಂಗತ ಉಮೇಶನ ಕತ್ತಿಯವರು ಅವರ ಪ್ರಯತ್ನದ ಫಲದಿಂದ ಈ ಸಂಸ್ಥೆ.
ಗ್ಯಾರಂಟಿ ಎಲ್ಲೈತ್ರಿ? ಗ್ಯಾರಂಟಿ ಎಲ್ಲೈತ್ರಿ?
ಮತ್ತೆ ಇನ್ನೊಂದು ನಿಮ್ಗೆ ಹೇಳ್ಬೇಕಂದ್ರೆ, ಇವತ್ತು ವಿಶೇಷವಾಗಿ ತಮ್ಮ ಮಾಹಿತಿ ಇರಲಿ, ಒಟ್ಟು 60,000 ಓಟ್ ಅದಾವ. 60,000 ಓಟ್ದಾಗ ಇವತ್ತು ಹುಕ್ಕೇರಿ ನಮ್ಮ ಇಡೀ ತಾಲೂಕಿಗೆ ಒಂಬತ್ತು ಜಿಲ್ಲಾ ಪಂಚಾಯಿತಿ ಸೇರಿಸಿ, ಹುಕ್ಕೇರಿ ಮತ್ತು ಸಂಕೇಶ್ವರ ಎರಡು ಸಿಟಿಗಳನ್ನು ಸೇರಿಸಿ ಒಟ್ಟು 60,000 ಮ್ಯಾಗ ಚಿಲ್ಲರೆ ಎಷ್ಟು ಓಟ್ ಅದಾವ. ಇನ್ನೂ ಒಂದು 5-6 ಸಾವಿರ ನಾ ತರಕ್ ನೋಡಕತ್ತದ, ಅವು ಬರ್ತಾವ. ಅದು ಸರ್ ಒಂದು 66,000 ಮತ ಆಗ್ತಾವ. 66,000 ಮತದಲ್ಲಿ 40,000ಕ್ಕಿಂತ ಹೆಚ್ಚು ಹುಕ್ಕೇರಿ ಮತಕ್ಷೇತ್ರದಲ್ಲಿ ಮತದಾಯ ಅದಾವ. ಅದ್ರ ಜೊತೆ ಬರೀ 22,000 ಯಮಕನಮರಡಿ ಕ್ಷೇತ್ರದಲ್ಲಿ ಮತಗಳು ಅದಾವ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ವಿಶೇಷವಾಗಿ ತಾವೆಲ್ಲ ಇವತ್ತು ನಮ್ಮ ಯಮಕನಮರಡಿ ಮತಕ್ಷೇತ್ರದ ನಾಲ್ಕು ಜೆಡ್ಪಿ ಇರ್ಬೋದು, ಹುಕ್ಕೇರಿ ಮತಕ್ಷೇತ್ರದ ಐದು ಜೆಡ್ಪಿ ಮತ್ತು ಎರಡು ಸಿಟಿ, ಅವರೆಲ್ಲರೂ ಕೂಡಿ ಒಂದಾಗಿ ಚರ್ಚೆ ಮಾಡುವ ಮುಖಾಂತರ ಎಲ್ಲ ಮತಗಳು, ವಿಶೇಷವಾಗಿ ಅತಿ ಹೆಚ್ಚಿನ ಮತಗಳು ಸ್ವಾಭಿಮಾನ ಪ್ಯಾನಲ್ಗೆ ಬರುವಂತ ನಿಟ್ಟಿನಲ್ಲಿ ನಾವೆಲ್ಲ ಆಶೀರ್ವಾದ ಮಾಡಿ ಅವರ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿ ಕೊಡ್ಬೇಕಂತ ಮತ್ತೊಮ್ಮೆ ವಿನಂತಿಯನ್ನು ಮಾಡಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.